अस्सलाम वालेकुम वरहमतुल्लाहि वबरकातुहू। आज बरोज़ जुम्मा बतारीख पच्चीस चार दो हज़ार पच्चीस को ठीक बाद नमाज मगरिब शहर इलकल के अंदर जुम्मा जूनियर क्रिकेट क्लब की जानिब से एक कैंडल मार्च निकाला गया है। आप सभी दो तीन दिन से मीडिया के अंदर देख रहे हैं कि पहलगाम के अंदर कश्मीर में जो मासूम लोगों की जान ली गई, दहशतगर्दों ने एक बहुत ही बहीमाना और वहशियाना हमला किया है। तो हम तमाम लोग जुम्मा जूनियर क्रिकेट क्लब की जानिब से इस बैनर के तले हम उस हम उस दहशतगर्द हमले का कंडेम करते हैं, पुरजोर मुखालिफत करते हैं, मजम्मत करते हैं। इंशाअल्लाह यहाँ से चलकर कंटी सर्कल तक ये रैली होगी, इंशाअल्लाह वहाँ पर जाकर ख़त्म होगी।
ನಮ್ಮ ಭಾರತ ದೇಶದ ಕಾಶ್ಮೀರದಲ್ಲಿ ಪಹಲ್ಗಾಂವ್ನಲ್ಲಿ ಆಗಿರುವ ದುರ್ಘಟನೆ, ಆ ದುರ್ಘಟನೆಯನ್ನು ನೆನೆಸುತ್ತಾ ಇಂದು ನಾವು ಇಳಕಲ್ ನಗರದ ಜುಮ್ಮಾ ಜೂನಿಯರ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಅವರಿಗೆ ಶ್ರದ್ಧಾಂಜಲಿಯನ್ನು ತೋರಿಸಲಿಕ್ಕೆ ಬಂದಿದ್ದೇವೆ. ಮೊಟ್ಟ ಮೊದಲನೇದಾಗಿ ಅಲ್ಲಿ ನಡೆಯುವಂತಹ ಘಟನೆಗೆ ನಾವೆಲ್ಲರೂ ಸಂತಾಪವನ್ನು ವ್ಯಕ್ತಪಡಿಸುತ್ತೇವೆ. ಅದೇ ತರ ಅಲ್ಲಿ ವೀರಮರಣ ಹೊಂದಿರುವಂತಹ ಎಲ್ಲ ಭಾರತೀಯರಿಗೂ, ಇಪ್ಪತ್ತೆಂಟು ಜನ ಸತ್ತಿರುವ ಭಾರತೀಯರಿಗೂ, ವೀರಮರಣ ಹೊಂದಿರುವಂತಹವರಿಗೆ ಅವರ ದುಃಖದಲ್ಲಿ ನಾವಿದ್ದೇವೆ. ಯಾವುದೇ ಧರ್ಮ ಆಗಲಿ ಒಬ್ಬರನ್ನು ಹಿಂಸೆ ಮಾಡಿ ಧರ್ಮ ಸ್ಥಾಪಿಸುವಂತ ಎಲ್ಲೂ ಹೇಳೋದಿಲ್ಲ. ಅದೇ ತರ ಅಲ್ಲೇ ಆ ಘಟನೆ ಮಾಡುವಂತಹ ಆ ಕ್ರೂರಿ ಕ್ರೂರಿತನಕ್ಕೆ ಯಾವುದೇ ಧರ್ಮ ಇಲ್ಲ. ಅವರು ಯಾರೇ ಇರಲಿ, ಮಾನ್ಯ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ, ಅವರನ್ನು ಕೂಡಲೇ ಅವರನ್ನು ಶಿಕ್ಷಿಸಬೇಕು. ಇದೇ ತರ ಮರಳಿ ಆಗಬಾರ್ದು. ಈ ನಮ್ಮ ಹತ್ತು ವರ್ಷದಲ್ಲಿ ಎರಡು ಸತಿ ಆಗಿದೆ ನಮ್ಮ ದುರ್ಘಟನೆ. ಒಂದು ಪುಲ್ವಾಮಾ ದಾಳಿಯಲ್ಲಿ ನಮ್ಮ ಯೋಧರು ಈ ದೇಶಕ್ಕೆ ಅಪಾರ ನಷ್ಟವಾಗಿದೆ. ಅದೇ ತರ ಇದು ಇಪ್ಪತ್ತೆರಡನೇ ತಾರೀಕಿಗೆ ಅಂತ ಇದು ಈ ಘಟನೆ ಕೂಡ ತುಂಬಲಾರದ ನಷ್ಟ ಉಂಟು ಮಾಡ್ತಾ ಇದೆ. ಈ ವಿಷಯದಲ್ಲಿ ವಿಶೇಷವಾಗಿ ನಮ್ಮ ಭಾರತ ದೇಶದ ಮಾಧ್ಯಮಗಳು ಮಾಧ್ಯಮಗಳು ಏನಂತ ಹೇಳಿದರೆ ಈ ದೇಶದ ನಾಲ್ಕನೇ ಸ್ತಂಭ ಅಂತೀವಿ ನಾವು. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಮಾಧ್ಯಮ. ಆದರೆ ಈ ಘಟನೆ ಆದ ಕೇವಲ ಎರಡು ಮೂರು ಗಂಟೆಯಲ್ಲಿ ಈ ಕರ್ನಾಟಕದ ಒಬ್ಬ ಹುಚ್ಚ ಹುಚ್ಚ ಸಂಸದ, ಮಾಜಿ ಸಂಸದ ಇದ್ದ, ಅವನು ಒಂದು ಸಮುದಾಯಕ್ಕೆ ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದಾನೆ, ಈ ಸಮುದಾಯದ ಈ ಇಸ್ಲಾಮಿನ ಮಾಡ್ತಾ ಇದ್ದಾರೆ ಅಂತ. ನಾವು ಇಲ್ಲೆಲ್ಲ ಸೇರ್ತಾ ಇರೋದು ಇಸ್ಲಾಮಿನ ಒಂದು ವಾಣಿ ಇದೆ. ನೀವು ಒಂದು ಮನುಷ್ಯನ ಕೊಂದಿದ್ದೇ ಆದಲ್ಲಿ ಇಡೀ ಮಾನವನ ಕುಲಕ್ಕೆ ಕೊಂದಂತೆ. ಇದು ಯಾರೇ ಮಾಡಿರ್ಲಿ, ಅದು ಅವರಿಗೆ ಜಾತಿ ಇಲ್ಲ, ಅವರು ಮನುಷ್ಯತ್ವ ಲಾಯಕಲ್ಲ ಅಂತ ಕ್ರೂರಿತನಕ್ಕೆ ಕೇವಲ ಒಂದೇ ಶಿಕ್ಷೆ, ಅದು ಮರಣದಂಡನೆ. ನಾನು ಇಲ್ಲಿರುವಂತಹ ನಮ್ಮ ಕೇಂದ್ರ ಸರ್ಕಾರ ಅಮಿತ್ ಶಾ ಅವರು ಈ ಹೊಣೆಯನ್ನು ಹೊತ್ತಬೇಕು. ಯಾಕೆ ಅಂತ ಹೇಳಿದರೆ, ಇಲ್ಲೇ ನಾವು ಒಂದು ಸಣ್ಣ ಕಾರ್ಯಕ್ರಮ ಮಾಡಿದರೆ ನಮ್ಮ ಈ ಕಾರ್ಯಕ್ರಮಕ್ಕೆ ಪೊಲೀಸ್ ಸೆಕ್ಯೂರಿಟಿಗಳು ಇರ್ತವೆ. ಅಂತ ಒಂದು ಮಹಾನ್ ಜಾಗ ಇದು, ಕಾಶ್ಮೀರ ಸ್ವರ್ಗಾನೆ ಅಂತ ಹೇಳ್ತಕ್ಕಂಥ ಜಾಗ. ಆ ಜಾಗದಲ್ಲಿ ಅದು ನಮ್ಮ ಭಾರತ ದೇಶದ ಬಾರ್ಡರ್, ಅಲ್ಲೇ ಸೆಕ್ಯೂರಿಟಿ ಫೇಲ್ ಆಗಿದೆ ಅಂತ ಅದಕ್ಕೆ ನೇರ ಹೊಣೆ ಮಾನ್ಯ ಅಮಿತ್ ಶಾ ಅವರೇ. ಅವರು ಒಪ್ಕೊಂಡಿದ್ದಾರೆ, ಅವರು ಫೇಲ್ಯೂರ್ ಅಂತ ಅವರು ಖುದ್ದು ಒಪ್ಕೊಂಡಿದ್ದಾರೆ. ಮೊನ್ನೆ ಇದರ ವಾಲಿ ಎಲ್ಲಾ ಸಂಘಟನೆಗಳು ಇದರ ಖಂಡನೆ ಮಾಡಿದ್ದಾರೆ. ಇದು ಈ ಘಟನೆಯನ್ನು ಕೆಲವು ಮಂದಿ ಸರ್ಕಲ್ ನಲ್ಲಿ ಅಥವಾ ಎಲ್ಲರೂ ನಿಂತು ತಮ್ಮ ಬೇಳೆ ಬಯಸ್ತಾ ಇದ್ದಾರೆ. ಯಾವ ತರ ಅಂತ ಹೇಳಿದರೆ, ಒಬ್ಬ ನಿಜಗುಣಾನಂದ ಸ್ವಾಮೀಜಿಯವರು, ಅವ್ರು ಎಂತ ಮಹಾನ್ ಸ್ವಾಮೀಜಿ, ಆ ಸ್ವಾಮೀಜಿ ಅವರಿಗೆ ಒಬ್ಬ ಹುಚ್ಚ ಹೆಂಗ್ ಬೇಕಂಗ ಮಾತಾಡ್ತಾ ಇದ್ದಾನೆ. ನಾನು ಈ ಹೇಳೋದಿಷ್ಟೇ, ಈ ಈ ಆಗಿರೋ ಘಟನೆ ಬಗ್ಗೆ ಖಂಡಿಸಬೇಕು ವಿನಃ ಅದನ್ನ ಬಿಟ್ಟು ತಮ್ಮ ಇಲ್ಲಿ ಬೇಳೆ ಬೇಯಿಸುವಂತ ಬರಬಾರ್ದು. ಯಾವ ಸಮಯದಲ್ಲಿ ಯಾವ ಮಾತು ಮಾತನಾಡಬೇಕು ಅನ್ನುವ ಪ್ರಜ್ಞೆ ಇಲ್ಲಾರ್ದಂತಹ ಕೆಲವು ಜನ ಇದ್ದಾರೆ. ಅವರಿಗೆ ಮೈಕ್ ಸಿಕ್ಕರೆ ಸಾಕು, ಒಂದು ಸಮುದಾಯಕ್ಕೆ ಮಾತ್ರ ಟೀಕಿಸುತ್ತಾರೆ. ನಾನು ಈ ಸರ್ಕಲಿನ ಮುಖಾಂತರ ಈ ನಮ್ಮ ಪ್ರಜ್ಞಾವಂತ ಜನರಿಗೆ ನಿಂತ ಹೇಳ್ತಾ ಇದ್ದೇನೆ, ಅಂತ ಮೂರ್ಖರಿಗೆ ಪೊಲೀಸ್ ಅಧಿಕಾರಿಗಳು ಇಂತಹ ಮಾತನ್ನು ಮಾತಾಡಿದರೆ ತಕ್ಷಣ ಸೋಮೋಟೋ ಕೇಸ್ ಹಾಕಿ ಬಂಧಿಸಬೇಕು. ಯಾಕೆ ಅಂತ ಹೇಳಿದರೆ, ಅಲ್ಲೇ ಕೇವಲ ಇಪ್ಪತ್ತೆಂಟು ಜನ ನಮ್ಮ ವೀರಮರಣ ಹೊಂದಿರೋ ಹಾಗೆ ಕಾಶ್ಮೀರದಲ್ಲಿ ಈ ಸರ್ಕಲ್ ನಲ್ಲಿ ಅಥವಾ ಬೇರೆ ಊರಿನಲ್ಲಿ ಸರ್ಕಲ್ ನಲ್ಲಿ ನಿಂತು ಭಾಷಣ ಬಿಗಿದು ಇಡೀ ಊರಿಗೆ ಜಗಳ ಹಚ್ಚುವಂತಹ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಮಾನ್ಯ ಪೊಲೀಸ್ ಅಧಿಕಾರಿಗಳು ಈ ಯಾರೇ ಮಾತಾಡಲಿ, ಅದು ಯಾವುದೇ ಸಮುದಾಯದವನೇ ಆಗಿರಲಿ, ಯಾವುದೇ ನಮ್ಮ ದೇಶದ ಒಕ್ಕೂಟಕ್ಕೆ ಯಾರಾದ್ರೂ ವಿರುದ್ಧ ಮಾತನಾಡಿದರೆ ಅವನು ಮುಲಾಜಿಲ್ಲದೆ ಒದ್ದು ಒಳಗೆ ಹಾಕಬೇಕು, ಅದು ಯಾವನೇ ಆಗಿರಲಿ. ಇಲ್ಲೇ ನಡೆದುವಂತಹ ನನ್ನ ಎಲ್ಲಾ ಸೋದರಿಗೆ ನನ್ನ ಯಾರು ಮಾತು ಮಾತಾಡಲಿಕ್ಕೆ ಧನ್ಯವಾದ.
ಅಂದ್ರೆ ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾರೆ. ಯಾವ ಪ್ರದೇಶ? ಪಹಲ್ಗಾಮ್ಗೆ ಭಾರತದ ಒಂದು ಸ್ವರ್ಗ ಅಥವಾ ಸ್ವಿಟ್ಜರ್ಲ್ಯಾಂಡ್. ಜಗತ್ತಿನ ಸ್ವರ್ಗ ಅಂದ್ರೆ ನಾವು ಸ್ವಿಟ್ಜರ್ಲ್ಯಾಂಡ್ ಕರಿತೀವಿ, ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂದ್ರೆ ಪಹಲ್ಗಾಮ್ ಅಂತ ಕರಿತೀವಿ. ಇದು ಇಂಥ ಒಂದು ಸುಂದರವಾದ ಒಂದು ಅತಿ ಹೆಚ್ಚು ಏನು ಅತಿ ಹೆಚ್ಚು ಏನು ನಿಮ್ಗೆ ಪ್ರವಾಸಿಗರು ಸಿಗುವಂತಹ ಒಂದು ಅತಿ ಹೆಚ್ಚು ಪ್ರವಾಸೋದ್ಯಮದಿಂದ ಆ ಒಂದು ರಾಜ್ಯಕ್ಕೆ ವರಮಾನವನ್ನು ತಂದುಕೊಡುವಂತಹ ಒಂದು ಸ್ಥಳದಲ್ಲೇ ಇವೇನ್ ಘಟನೆ ಆಗಿದೆ, ಈ ಘಟನೆ ಆಗಿರುವುದನ್ನ ನೋಡ್ತಾ ಇದ್ರೆ ಆ ಒಂದು ರಾಜ್ಯದ ಒಂದು ಆರ್ಥಿಕ ಬೆನ್ನೆಲುಬನ್ನು ಮುರಿಯಲಿಕ್ಕೆ ಮಾಡಿದಂತಹ ಒಂದು ಷಡ್ಯಂತ್ರ. ಪ್ರವಾಸೋದ್ಯಮ ಒಂದು ಕಾಶ್ಮೀರದ ಒಂದು ಏನ್ ಹೇಳ್ತೀವಿ ನಾವು ಇನ್ಕಮ್ ಸೋರ್ಸ್. ಪ್ರವಾಸೋದ್ಯಮ ಏನು ಕಾಶ್ಮೀರದ ಒಂದು ಇನ್ಕಮ್ ಸೋರ್ಸ್. ಆ ಇನ್ಕಮ್ ಸೋರ್ಸ್ ಅನ್ನ ಮುರಿದು ಅಲ್ಲಿರುವಂತಹ ಕಾಶ್ಮೀರಿಯರಿಗೆ ಒಂದು ಏನು ನಾವು ಎಕನಾಮಿಕಲ್ ಆ ಇದನ್ ಮಾಡ್ಬೇಕು, ಏನಂತ ದಾಳಿಯನ್ನು ಮಾಡಲಿಕ್ಕೆ ನಮ್ಮದೇ ಆದಂತಹ ಒಂದು ಆ, ಸರ್ಕಾರದ ಒಂದು ಭಾಗವಿರುವ ಏನಂತೀವಿ ಆ ಕೋಮು ದ್ವೇಷ ಹರಡುವಂತಹ ಒಂದು ಸರ್ಕಾರದ ಪರವಾಗಿರುವವರು ಮಾಡಿದ ಕುತಂತ್ರವಾಗಿದೆ. ಇದು ಒಂದು ನಾವು ಬಹಳ ಆ, ಯೋಚನೆ ಮಾಡುವಂತ ವಿಷಯ ಏನಂತಂದ್ರೆ, ಆ ದಿನ ಯಾವುದೋ ನಮ್ದು ಪಹಲ್ಗಾಮ್ದಲ್ಲಿ ಒಂದು ದಿವಸ ಯಾವುದೇ ಒಬ್ಬ ಸೈನಿಕರು ನಿಯೋಜನೆ ಇರಲಿಲ್ಲ, ಯಾವುದೇ ಒಬ್ಬ ಪೊಲೀಸ್ ಪಡೆ ನಿಯೋಜನೆ ಇರಲಿಲ್ಲ. ಯಾಕೆ ಇರಲಿಲ್ಲ? ನಾವು ಬಹಳ ಯೋಚನೆ ಮಾಡುವಂತ ವಿಷಯ ಇದು. ಪಹಲ್ಗಾಮ್ನಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಬರ್ತಾರೆ ಕಂಟಿನ್ಯೂಸ್ ಆಗಿ. ಬರುವ ಇನ್ನೊಂದು ನಲವತ್ತು ಐವತ್ತು ದಿವಸದಲ್ಲಿ ಅಮರ್ನಾಥ್ ಯಾತ್ರೆ ಸ್ಟಾರ್ಟ್ ಆಗುತ್ತೆ. ಬದ್ರಿನಾಥ್ಗೆ ಏನ್ ಹೋಗ್ತಾ ಇದಾರಲ್ಲ ಪ್ರವಾಸಿಗರು, ಅಲ್ಲೇ ಸ್ಟಾರ್ಟ್ ಆಗುತ್ತೆ. ಅಂತ ಒಂದು ಒಂದು ಪ್ರದೇಶದಲ್ಲಿ ಈಗೇನು ಈ ದಾಳಿ ಏನಾಗಿದೆ ಅಲ್ಲ, ಈ ದಾಳಿ ಮಾಡಿ ಅಲ್ಲಿರುವಂತಹ ಜನರನ್ನ ಭಯಭೀತರನ್ನಾಗಿ ಮಾಡಿಸಿ, ಇದೇ ಒಂದು ಭಯಭೀತಿಯ ಮೇಲೆ ಒಂದು ಮೊನ್ನೆ ಒಂದು ಪ್ರತಾಪ್ ಸಿಂಹ ಅನ್ನುವಂತ ಒಬ್ಬ ನಾಲಾಯಕ್ ಸಂಸದ, ಮಾಜಿ ಸಂಸದ ಅಂತ ಹೇಳ್ತಾನೆ, ಧರ್ಮದ ಲೇಪನವನ್ನು ಕೊಡ್ತಾನೆ. ಅವರು ಧರ್ಮವನ್ನು ಕೇಳಿ ಕೊಂದ್ರು ಅಂತೇಳಿ ಪ್ರವಾಸಿಗರನ್ನು. ಏ ಹುಚ್ಚ, ಏ ಹುಚ್ಚ ಪ್ರತಾಪ್ ಸಿಂಹ, ಸ್ವಲ್ಪ ಆದ್ರೂ ನಿನ್ನಲ್ಲಿ ಮನುಷ್ಯತ್ವ ಇದೆಯಾ? ಅದರಲ್ಲಿ ಸತ್ತವನು ಒಬ್ಬ ಹುತಾತ್ಮನಾದಂತ ಆದಿಲ್ ಹುಸೇನ್ ಯಾವ ಧರ್ಮ? ಸೈಯದ್ ಆದಿಲ್ ಹುಸೇನ್ ಯಾವ ಧರ್ಮ? ಆ ನಮ್ಮ ರಾಜ್ಯದ ಒಬ್ಬ ಪ್ರವಾಸಿಗ ತೀರ್ಕೊಂಡಲ್ಲ, ಅವನ ಮಗನನ್ನು ಆ ಒಂದು ಪ್ರದೇಶದಲ್ಲಿ ಬಚಾವ್ ಮಾಡಿಕೊಂಡು ಬಂದಂತ ಯಾವ ಧರ್ಮ? ಅದೇ ಇಸ್ಲಾಂ ಧರ್ಮ. ಇಲ್ಲಿ ಇಸ್ಲಾಂ ಧರ್ಮ ಯಾವುದೇ ವ್ಯಕ್ತಿಯನ್ನ ಕೊಲ್ಲಲಿಕ್ಕೆ ಹೇಳುವುದಿಲ್ಲ. ಇಸ್ಲಾಂ ಧರ್ಮದಲ್ಲಿ ಕ್ಲಿಯರ್ ಆಗಿದೆ, ಯಾವುದೇ ಒಬ್ಬ ವ್ಯಕ್ತಿ ಒಂದು ವ್ಯಕ್ತಿಯನ್ನು ಕೊಂದರೆ ಅನಾವಶ್ಯಕವಾಗಿ ಅಧರ್ಮೀಯವಾಗಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ಕೊಂದರೆ ಇಡೀ ಮನುಕುಲವನ್ನು ಕೊಂದಂತೆ, ಏನೋ ಇಡೀ ಮನುಕುಲವನ್ನು ಕೊಂದಂತೆ. ಆದ ಕಾರಣ ನಾವು ಈ ಒಂದು ಧರ್ಮದ ಲೇಪನ ಇವ್ರು ಹಚ್ಚಿದಾರಲ್ಲ, ಇದನ್ನ ಬಿಟ್ಟು ಇದೇ ರೀಸೆಂಟ್ ಆಗಿ ಒಂದು ಸರ್ವ ಪಕ್ಷ ನಿಯೋಗ ಸಭೆಯಲ್ಲಿ ಏನ್ ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದವರು ಇದು ತಮ್ಮ ವೈಫಲ್ಯ ಅಂತೇಳಿ ಒಪ್ಕೊಂಡಿದ್ದಾರೆ. ಆದ ಕಾರಣ ಒಪ್ಪಿಕೊಂಡಂತ ಬರೇ ಒಪ್ಕೊಳ್ಳೋದಲ್ಲ, ನೈತಿಕ ಹೊಣೆ ಹೊತ್ತು ಮಾನ್ಯ ಗೃಹ ಮಂತ್ರಿ ಅಮಿತ್ ಶಾ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈ ಹುತಾತ್ಮ ವ್ಯಕ್ತಿಗಳಿಗೆ ಒಂದು ಶಾಂತಿಯನ್ನು ಕೊಡಬೇಕು. ಅದೇ ರೀತಿಯಾಗಿ ಈ ಏನು ದಾಳಿಯನ್ನು ಮಾಡಿದಂತ ಭಯೋತ್ಪಾದಕರನ್ನ ಏಳು ಜನ ಮಾಡಿದ್ರಲ್ಲ, ಏಳು ಜನರು ಮತ್ತು ಅದರಿಂದ ಹಿಂದೆ ಇರುವಂತಹ ಭಯೋತ್ಪಾದಕ ಸಂಘಟನೆಯನ್ನು ಸರ್ವನಾಶ ಮಾಡಲಿಕ್ಕಾಗಿ ಈ ಕೇಂದ್ರ ಸರ್ಕಾರಕ್ಕೆ ನಮ್ಮ ಭಾರತದ ಎಲ್ಲ ಸರ್ವಧರ್ಮೀಯರು ನಾವು ಅದು ಒಕ್ಕಲಿನಿಂದ ಆಗ್ರಹಿಸಪಡ್ತಾ ಇದ್ದೇವೆ. ಆದಷ್ಟು ಬೇಗ ಈ ಕೃತ್ಯವನ್ನು ಮಾಡಿದಂತವರಿಗೆ ಅತಿ ಕಠಿಣ ಶಿಕ್ಷೆಯನ್ನು ಕೊಡ.